ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾತ್ಮನೂ ಅಲ್ಲ. ಗತ್ತಿನಿಂದ ಗಣಿಗಾರಿಕೆ ಮಾಡಿಕೊಂಡಿದ್ದ ನನ್ನ ಮೇಲೆ ತಮ್ಮ ದ್ವೇಷಕಾರಿ ನಾನು ಮಾಡ್ತಿದ್ದ ಗಣಿಗಾರಿಕಾ ದಂಧೆ ಬೇನಿಯತ್ತಿನಿಂದ ಕೂಡೈತಿ, ಅಂದ್ರ ಅಕ್ರಮವಾಗಿ ನಡೆದೈತಿ ಅಂತ ನನ್ನ ಮೇಲೆ ಸರ್ಕಾರಕ್ಕೆ ಫಿರ್ಯಾದಿ ಕೊಟ್ಟು ನನ್ನ ಮಟ್ಟ ಹಾಕಕ್ ನೋಡ್ದ. ಆ ಕೆಟ್ಟ ನಾಲಾಯಕ್ ನನ್ನ ಮಗ ಪರಮೇಶ್ವರ್ ದೇಶಮುಖ್ ಹುಟ್ಟು ಹಾಕಿದಂತ ಕುತಂತ್ರಕ ಬಲಿಯಾದ ಬಲಿ ಪಶುಲೆ ನಾನು, ಬಲಿ ಪಶು ನಾನು.
ಆದ್ರೆ ಏನಾಯ್ತ್ರಿ ಪಾಟೀಲ್ರ, ಇವತ್ತಲ್ಲ ನಾಳೆಲ್ಲ ಯಾವತ್ತಿದ್ರು ನೀವೇ ನಮ್ಮ ಪಾಲಿನ ದೇವ್ರು ಅಂತ ನಾವು ತಿಳ್ಕೊಂಡವಿ, ಮುಗಿದು ಹೋಯ್ತು.
ನೀವು ನನ್ನನ್ನು ನಿಮ್ಮ ಪಾಲಿನ ದೇವರು ಅಂತ ತಿಳ್ಕೊಂಡ್ರೆ ಅದಂಗ್ ಮುಗಿತೈತಲೇ, ಅದಂಗ್ ಮುಗಿತೈತಿ. ತಿಳ್ಕೊಬೇಕಾದವರು ತಿಳ್ಕೊಂಡಿದ್ರಂದ್ರೆ ಈ ವಿಷಯ ಇಷ್ಟೊಂದು ದೀರ್ಘಕ್ಕೆ ಹೋಗ್ತಿರ್ಲಿಲ್ಲ. ಆ ಪರಮೇಶ್ವರ ದೇಶಮುಖ್ನ ಕುತಂತ್ರದಿಂದ ನಾನು ಜೈಲು ಸೇರ್ತಿರ್ಲಿಲ್ಲ. ಪ್ರಜ್ವಲಿಸಿ ಉರಿತಾ ಇರೋ ದೀಪಾನ ಹಣ್ಣಂತ ತಿನ್ನಕ್ ಹೋಗಿ ಮೈ ಸುಟ್ಕೊಂಡ ಪತಂಗದ ಹುಳ ನಾನಾಗ್ಬಿಟ್ನಲೇ, ಪತಂಗದ ಹುಳ ನಾನಾಗ್ಬಿಟ್ಟೆ.
ಪತಂಗದ ಹುಳ ನಾನಾಗ್ಬಿಟ್ಟೆ ಅಂತ ನಮ್ಮ ವೈರಿ ಎದುರು ಸೋಲ್ ಒಪ್ಕೊಂಡು ಅವ್ರ ಮುಂದ ತಲೆ ತಗ್ಗಿಸಿ ನಡಿಬೇಕಂತ ಮಾಡಿರೇನ?
ಸೋಲು ಸೋಲು ಎನ್ನುವ ಪದ ಇನ್ನು ಮುಂದೆ ಈ ವಿಷಕಂಠರಾವ್ ಪಾಟೀಲ್ನ ಅಕ್ಕಪಕ್ಕದಲ್ಲಿ ಸುಳಿಬಾರ್ದು. ಸೆರೆವಾಸ ಪ್ರಾರಂಭಿಸಿ ದರಗಳಿಗೆಯಿಂದ ಕೆರಳಿದ ಹುಲಿಯಂತೆ ಗರ್ಜಿಸುವ ನನ್ನೀ ಗರ್ಜನೆಗೆ ಇನ್ನು ಮುಂದೆ ಈ ಪ್ರಪಂಚದ ಯಾವುದೇ ವ್ಯಕ್ತಿ ಆಗಲಿ, ಯಾವುದೇ ಶಕ್ತಿ ಆಗಲಿ ನನಗೆದುರು ನಿಲ್ಲಬಾರದು ಅಂತ ಪಣ ತೊಟ್ಟು ಹೊರಬಂದಿರುವ ಈ ಛಲದಂಕ ಮಲ್ಲನಿಗೆ ಸೋಲು ಎನ್ನುವುದು ಕನಸಿನ ಮಾತು. ಆಹಾ, ಕನಸಿನ ಮಾತು. ನಾನು ಯಾರು? ಪಾಟೀಲ್, ವಿಷಕಂಠರಾವ್ ಪಾಟೀಲ್. ಹೇಳಿ ಕೇಳಿ ಮೊದಲ ನಾನು ಪಕ್ಕಾ ಬಿಲ್ಯಾಂಡ್ರಿ ನನ್ನ ಮಗ.
ಶಬಾಷ್, ಇದಕ್ಕಂತಾರ ನೋಡ್ರಿ ಅಪ್ಪ ಹುಟ್ಟಿದ ಮಾತು ಅಂತ.
ಅಂದ್ರೆ ಇಷ್ಟೊತ್ತನ ಮಾತಾಡಿದ್ದೀನಿ ಮಿಂಡ್ರಿ ಹುಟ್ಟಿದ ಮಾತೇನ್ಲೇ?
ಹಂಗಲ್ರಿ ಪಾಟೀಲ್ ಅವ್ರ.
ಮತ್ತೆ ಹೆಂಗಲೇ ಹಂಗಿಲ್ಲ ಹಂಗಿಲ್ಲ.
ಏ ಹೋಗಲ್ ಬಿಡ್ರಿ ಪಾಟೀಲ್ರ, ಹೆಂಗಂದ್ರೆ ನೀವು ಊರಿಗೆ ಬಂದ್ರಿ ಅಂದ್ಮೇಲೆ ಇನ್ ಮೇಲೆ ನಮ್ಮ ಮುಂದೆ ಕೆಲಸ.